ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಶ್ರೀರಾಮನ ಜನ್ಮಭೂಮಿಯಿಂದ ಪ್ರತಿಯೊಬ್ಬರ ಮನೆಯ ಬಾಗಿಲವರೆಗೂ ರಾಮನ ರೂಪದಲ್ಲಿ ಅಕ್ಷತೆ ಬಂದಿರುವ ಕಾರಣ ಎಲ್ಲರ ಮನಮನದಲ್ಲಿಯೂ ಅಕ್ಷತೆಯನ್ನು ಹೇಗೆ ಸ್ವೀಕರಿಸುವುದು ಮತ್ತು ಹೇಗೆ ಉಪಯೋಗಿಸುವುದು, ನಂತರ ಅಂದರೆ ಇಪ್ಪತ್ತೆರಡನೇ ತಾರೀಕು ಸೋಮವಾರ ದಿನ ಆದ ನಂತರ ಅಕ್ಷತೆಯನ್ನು ಏನು ಮಾಡುವುದು ಎನ್ನುವುದು ತಿಳಿಯದೇ ವಿಷಯವಾಗಿರುತ್ತದೆ. ಅದಕ್ಕಾಗಿ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರ ಸಂಪೂರ್ಣ ಪ್ರಶ್ನೆಗಳಿಗೆ ಉತ್ತರ ಸಿಗಬಹುದು. ಹಾಗಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಣೆ ಮಾಡಿ. ಹಾಗೆ ನಿಮ್ಮ ಮನೆಗೂ ಅಕ್ಷತೆಯು ಬಂದಿದೆಯಾ ಎಂದು ಕಾಮೆಂಟ್ ಮಾಡಿ. ಈಗ ಮೊದಲಿಗೆ ಕೆಲವೊಂದು ವಿಷಯವನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದೇನೆಂದರೆ, ಯುಗಾಬ್ದ ಐದು ಸಾವಿರದ ಒಂದುನೂರ ಇಪ್ಪತ್ತೈದು ವಿಕ್ರಮ ಸಂವತ್ಸರ ಎರಡು ಸಾವಿರದ ಎಂಬತ್ತು ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು ಶ್ರೀ ಶೋಭರುಕ್ಷನಾಮ ಸಂವತ್ಸರ ಉತ್ತರಾಯಣ ಹೇಮಂತ ಋತು ಪುಷ್ಯಮಾಸ ಶುಕ್ಲಪಕ್ಷ ದ್ವಾದಶಿ ಸೋಮವಾರ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಶುಭ ದಿನದಂದು ಅಯೋಧ್ಯೆಯ ಶ್ರೀರಾಮ ಜನ್ಮ ಸ್ಥಾನದಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ ಮಂದಿರದ ನೆಲ ಅಂತಸ್ತಿನಲ್ಲಿರುವ ಗರ್ಭಗುಡಿಯಲ್ಲಿ ಶ್ರೀರಾಮನ ನೂತನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯು ನೆರವೇರಲಿದೆ. ಇಪ್ಪತ್ತೆರಡನೇ ದಿನಾಂಕ ಸೋಮವಾರ ದಿನದಂದು ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒನ್ ಒಂದರ ಮಧ್ಯದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಅಯೋಧ್ಯ ನಗರಿಯಲ್ಲಿ ಈ ಸಂದರ್ಭದಲ್ಲಿ ಅಭೂತಪೂರ್ವ ಸಂಭ್ರಮದ ವಾತಾವರಣವು ನಿರ್ಮಾಣವಾಗಲಿದೆ. ಈ ಅಮೃತ ಗಳಿಗೆ ನಮಗೆ ಮತ್ತೊಮ್ಮೆ ಸಿಗದು. ಹಾಗಾಗಿ ಈ ಅಮೃತ ಗಳಿಗೆಯನ್ನು ನಾವೆಲ್ಲರೂ ಭಕ್ತಿಪೂರ್ವಕವಾಗಿ ಸದುಪಯೋಗಪಡಿಸಿಕೊಳ್ಳೋಣ. ಈ ಸಂದರ್ಭದಲ್ಲಿ ತಾವು ಸಹ ತಮ್ಮ ತಮ್ಮ ಗ್ರಾಮದಲ್ಲಿ ಆಗಿರಬಹುದು, ತಮ್ಮ ತಮ್ಮ ಮನೆಗಳಲ್ಲಿ ಅಥವಾ ಮಂದಿರಗಳಲ್ಲಿ ಆಗಿರಬಹುದು, ಶ್ರೀರಾಮನ ಮಂತ್ರವನ್ನು ಒಂದು ನೂರ ಎಂಟು ಬಾರಿ ಜಪಿಸುವ ಮೂಲಕ ಶ್ರೀರಾಮನನ್ನು ನೆನೆಯುತ್ತಾ ಶ್ರೀರಾಮನಿಗೆ ಆರತಿ ಮತ್ತು ಪ್ರಸಾದದ ಜೊತೆಗೆ ಪೂಜೆಯನ್ನು ಸಲ್ಲಿಸಬೇಕಾಗುತ್ತದೆ. ಪ್ರಾಣ ಪ್ರತಿಷ್ಠಾಪನೆ ದಿನದಂದು ಅಂದರೆ ಇಪ್ಪತ್ತೆರಡನೇ ತಾರೀಕು ಸೋಮವಾರ ದಿನದಂದು ಸಂಜೆ ಸೂರ್ಯಾಸ್ತವಾದ ಮೇಲೆ ತಮ್ಮ ತಮ್ಮ ಮನೆಗಳ ಮುಂದೆ ಎಲ್ಲ ದೇವತೆಗಳನ್ನು ಪ್ರಸನ್ನಗೊಳಿಸಲು ದೀಪಗಳನ್ನು ಬೆಳಗುವುದು. ಜಗತ್ತಿನ ಕೋಟಿ ಕೋಟಿ ಮನೆಗಳ ಮುಂದೆ ದೀಪೋತ್ಸವ ನಡೆದು ಇಡೀ ಜಗತ್ತು ದೀಪಗಳ ಮಾಲೆಯಿಂದ ಜ್ಯೋತಿರ್ಮಯವಾಗುವುದು.
ಹಾಗಾಗಿ ಭಕ್ತಿಪೂರ್ವಕವಾಗಿ ಶ್ರೀರಾಮನನ್ನು ನೆನೆಸಿಕೊಳ್ಳುತ್ತಾ ಶ್ರೀರಾಮನ ಸಂಪೂರ್ಣ ಕೃಪೆಗೆ ಪಾತ್ರರಾಗೋಣ. ಸ್ನೇಹಿತರೆ, ಇದೆಲ್ಲವೂ ರಾಮನ ಪ್ರತಿಷ್ಠಾಪನೆಯ ವಿವರವಾಗಿದೆ. ಇನ್ನು ಅಕ್ಷತೆ ವಿಷಯಕ್ಕೆ ಬರೋದಾದರೆ, ಶ್ರೀರಾಮನ ಅಕ್ಷತೆಯು ಪ್ರತಿಯೊಬ್ಬರ ಮನೆಗೆ ಬರುತ್ತಲೇ ಇದೆ. ಕೆಲವೊಬ್ಬರ ಮನೆಗೆ ಬಂದಿದೆ, ಇನ್ನು ಕೆಲವೊಬ್ಬರ ಮನೆಗೆ ಬರುವುದಿದೆ. ಶ್ರೀರಾಮನ ರೂಪದಲ್ಲಿ ಬಂದಿರುವ ಅಕ್ಷತೆಯನ್ನು ನಾವುಗಳು ಭಕ್ತಿಯಿಂದ ಬರಮಾಡಿಕೊಳ್ಳೋಣ. ಮನೆಗೆ ಬಂದ ಅಕ್ಷತೆಯನ್ನು ಮೊದಲಿಗೆ ಭಕ್ತಿಯಿಂದ ತೆಗೆದುಕೊಂಡು ದೇವರ ಕೋಣೆಯಲ್ಲಿಟ್ಟು ನಮಸ್ಕರಿಸಿಕೊಳ್ಳಬೇಕು. ನಂತರ ಅದನ್ನು ಹಳದಿಯ ಬಟ್ಟೆಯ ಒಳಗೆ ಹಾಕಿ ಶ್ರೀರಾಮನ ಫೋಟೋ ಅಥವಾ ದೇವರ ಕೋಣೆಯಲ್ಲಿ ಇಟ್ಟು ಅರಿಶಿನ, ಕುಂಕುಮ, ದೀಪ ಧೂಪಗಳಿಂದ ಸಿಹಿ ನೈವೇದ್ಯದ ಜೊತೆಗೆ ಅಥವಾ ಬೆಲ್ಲದ ಜೊತೆಗೆ ಶ್ರೀರಾಮನ ಮಂತ್ರವಾದ ಶ್ರೀರಾಮ ಜಯರಾಮ ಜಯ ಜಯ ರಾಮ ಎಂದು ನೂರ ಎಂಟು ಬಾರಿ ಮಂತ್ರದ ಜೊತೆಗೆ ಪೂಜೆಯನ್ನು ಸಲ್ಲಿಸಿಕೊಳ್ಳೋಣ. ನಂತರ ಅರಿಶಿಣ ಬಟ್ಟೆಯನ್ನು ಗಂಟನ್ನು ಹಾಕಿ ದಿನಾಲು ಅಂದರೆ ಇಪ್ಪತ್ತೆರಡು ಸೋಮವಾರ ದಿವಸದವರೆಗೆ ಮಂತ್ರದ ಜೊತೆಗೆ ಪೂಜೆಯನ್ನು ಸಲ್ಲಿಸಿಕೊಳ್ಳಬೇಕಾಗುತ್ತದೆ. ನಂತರ ಮಾರನೆಯ ದಿನ ಅಕ್ಷತೆಯನ್ನು ಏನು ಮಾಡುವುದು ಎನ್ನುವ ಪ್ರಶ್ನೆ ಮೂಡುತ್ತೆ. ಆಗ ಅಕ್ಷತೆಯನ್ನು ನಾವು ದಿನಾಲು ಭಕ್ತಿಪೂರ್ವಕದಿಂದ ನೂರ ಎಂಟು ಬಾರಿ ಶ್ರೀರಾಮನ ಮಂತ್ರದ ಜೊತೆಗೆ ಪೂಜೆಯನ್ನು ಮಾಡಿರುವುದರಿಂದ ಆ ಅಕ್ಷತೆಗೆ ಅಪಾರವಾದ ಶಕ್ತಿ ತುಂಬಿಕೊಂಡಿರುತ್ತದೆ. ಹಾಗಾಗಿ ಆ ಶಕ್ತಿ ತುಂಬಿದ ಅಕ್ಷತೆ ಕಾಳನ್ನು ನಾವು ಜೋಪಾನವಾಗಿಟ್ಟುಕೊಂಡು ನಾವೇನಾದರೂ ಶುಭ ಕಾರ್ಯಗಳನ್ನು ಮಾಡುವ ಸಂದರ್ಭದಲ್ಲಿ ಅಥವಾ ಶುಭ ಕಾರ್ಯಗಳಿಗೆ ಹೊರಟಾಗ ಒಂದೆರಡು ಅಕ್ಷತೆಯನ್ನು ತಲೆಯ ಮೇಲೆ ಹಾಗೆ ಒಂದೆರಡು ಅಕ್ಷತೆಯನ್ನು ಬಾಯಲ್ಲಿ ಹಾಕಿಕೊಂಡು ಸೇವಿಸಿಕೊಂಡು ಹೋಗುವುದರಿಂದ ನಮ್ಮ ಕೆಲಸ ಕಾರ್ಯಗಳು ಫಲಿಸುತ್ತವೆ ಹಾಗೂ ನಮ್ಮ ಕಾರ್ಯಗಳು ಸರಾಗವಾಗುತ್ತವೆ. ಅಕ್ಷತೆಯಿಂದ ನಮಗೆ ಹೆಚ್ಚೆಚ್ಚು ಬಲ ದೊರೆಯುತ್ತದೆ. ಹಾಗಾಗಿ ಇದನ್ನು ಶುಭ ಸಂದರ್ಭಗಳಲ್ಲಿ ಬಳಸಿಕೊಳ್ಳಿ. ವೀಕ್ಷಕರೇ, ಇಷ್ಟೊತ್ತು ನಾನು ಹೇಳಿರುವ ಶ್ರೀರಾಮನ ಅಕ್ಷತೆಯ ಬಗ್ಗೆ ಸಂಪೂರ್ಣ ಮಾಹಿತಿಯು ತಮಗೆ ದೊರೆತಿದೆ ಎಂದು ನಾನು ಭಾವಿಸುತ್ತೇನೆ. ಅಕ್ಷತೆಯ ಬಗ್ಗೆ ಸಂಪೂರ್ಣ ಮಾಹಿತಿಯು ನಿಮಗೆ ಸಿಕ್ಕಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ತಮ್ಮ ಮನೆ ಬಾಗಿಲಿಗೆ ಅಕ್ಷತೆಯು ಯಾವಾಗ ಬಂದಿದೆ ಎಂದು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.